ಕೇಳಿಸ್ಕೊಂಡ್ರ ಅಲ್ಲಿ ಮೂರ್ ಇಬ್ಬರು ಸತ್ತೋಗವ್ರೆ, ಮೂರ್ ಜನ ಸೀರಿಯಸ್ ಆಗವ್ರೆ. ಇವನು ಸತ್ತೋಗಿರೋನ, ಅದಕ್ಕೆ ಸತ್ತೋಗೋನ ಇಲ್ಲಿ ಇಲ್ವಾ ಅನ್ನೋದು ನನಗೂ ಗೊತ್ತಿಲ್ಲ, ಕಣ್ಣಿಂದ ಇವ್ರು ನೋಡಿಲ್ಲ. ಆದ್ರೆ ಸಿ ಸಿ ಒಂದ್ ನಿಮಿಷ, ಇಲ್ಲಿ ಕೆಲಸ ಮಾಡ್ತಿದ್ದವ್ರು ಗೊತ್ತಿರ್ತದೆ. ಈಗ ಅವನು ಸತ್ತೋಗಿದ್ದಾಗ ಅವನು ಬಾಡಿ ಎತ್ತಕ್ಕೆ ಹೋಗ್ಬಾರ್ದಾಯ್ತು. ಯಾರು ಸೀರಿಯಸ್ ಇದ್ರು, ಜೀವಂತ ಇದ್ರು ಅವ್ರನ್ನ ಮಾತ್ರ ಮೂರು ಜನ ಆಸ್ಪತ್ರೆಗೆ ಸಾಗಿಸ್ಬೇಕಾಯ್ತು. ಸತ್ತೋಗಿರೋರನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ನ ಕರೆಸಿ ಪ್ರೊಸೀಜರ್ ಅವನು. ಯಾಕೆಂದ್ರೆ ನಾಳೆ ಅವನಿಗೆ ಸೇಫ್ಟಿ ಮೆಜರ್ಗೆ ಅವ್ನಿಗೆ ಇಂಪಾರ್ಟೆಂಟ್. ಅವ್ನ ನೆಗ್ಲಿಜೆನ್ಸಾ ಇಲ್ಲ ಫ್ಯಾಕ್ಟ್ರಿ ನೆಗ್ಲಿಜೆನ್ಸಾ ತನಿಖೆ ಮಾಡೋದು ಅವರು. ಇವನು ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ ಅಲ್ಲಿ ಪರ್ಮಿಷನ್ ತಗೊಂಡವನ, ಸೇಫ್ಟಿ ಅಂಡ್ ಇದರಲ್ಲಿ ಪರ್ಮಿಷನ್ ತಗೊಂಡವನ, ಇವೆಲ್ಲವನ್ನ ತನಿಖೆ ಆಗ್ಬೇಕಾಯ್ತು. ಆಮೇಲೆ ಅವನು ಕಂಪ್ಲೇಂಟ್ ಕೊಡ್ಬೇಕಾಯ್ತು. ಫಸ್ಟ್ ನನ್ಗೆ ಈ ತರ ಇಲ್ಲಿ ಈ ತರ ಯಾವ್ದೋ ಅಮೋನಿಯಾ ಟ್ಯಾಂಕ್ ನ ಕ್ಲೀನ್ ಮಾಡ್ಬೇಕಾದ್ರೆ ಇಬ್ಬರು ಎಂಪ್ಲಾಯೀಸ್ ಕ್ಲೀನ್ ಮಾಡಕ್ ಹೋದಾಗ ಸತ್ತೋಗಿದ್ದಾರೆ, ದಯವಿಟ್ಟು ಬಂದು ನಮ್ಗೆ ಇದನ್ನ ಬಾಡಿನ ಮತ್ತೆ ಇದನ್ನ ನೀವು ಮಹಜರ್ ಮಾಡಿ ತಗೊಂಡೋಗಿ ಅಂತ ಅವನಿಗೆ ಕಂಪ್ಲೇಂಟ್ ಕೊಡ್ಬೇಕಾಯ್ತು. ಅವನು ಹನ್ನೊಂದುವರೆ ಆದ್ರೂ ಹನ್ನೊಂದುವರೆಗೆ ಆಗಿರೋ ಘಟನೆ ಸಾಯಂಕಾಲ ಏಳು ಗಂಟೆ ಆದ್ರೂ ಫ್ಯಾಮಿಲಿಗೂ ಇನ್ಫಾರ್ಮ್ ಮಾಡಿಲ್ಲ, ಪೊಲೀಸ್ ಸ್ಟೇಷನ್ಗೂ ಇನ್ಫಾರ್ಮ್ ಮಾಡಿಲ್ಲ, ಯಾರಿಗೂ ಮಾಡಿಲ್ಲ. ಮಧ್ಯದಲ್ಲಿ ಏನ್ ಮಾಡೋನೆ, ಯಾರೋ ವೆಂಕಟೇಶ್ ಅನ್ನೋ ಸತ್ತೋಗಿರೋ ಅಂತ ಒಂದು ಕಂಪ್ಲೇಂಟ್ ತಗೊಂಡವ್ರು ನಿಮ್ ಪೊಲೀಸ್ನವರು. ತಗೊಂಡ್ ಪಾಪ ಅವ್ರಿಗೇನ್ ಗೊತ್ತಿರುತ್ತೆ, ಪೊಲೀಸ್ನವ್ರು ಇಲ್ಲಿ ಬಂದವ್ರೆ, ಬಂದ್ಬಿಟ್ಟು ಇಲ್ಲಿ ಇವರಿಗೆ ಪ್ರೊಸೀಜರ್ ಫಾಲೋ ಅಪ್ ಮಾಡಿಲ್ಲ ಪೊಲೀಸ್ನವರು. ಎಫ್ I R ಅದ್ರ ಮೇಲೆ ಒಂದು ಕಂಪ್ಲೇಂಟ್ ತಗೊಂಡು ಅದ್ರ ಮೇಲೆ F I R hockey post mortem ಮಾಡಿ ಬಾಡಿ ಕಳ್ಸಕ್ ಹೋಗ್ತಾರೆ.